BJP ಶಾಸಕ munirathna ವಿರುದ್ಧ ಅತ್ಯಾಚಾರ ಪ್ರಕರಣ, munirathna ಬೆಂಬಲಿಗರಿಂದ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವಂತ ಕೆಲಸ ಆಗ್ತಾ ಇದೆಯಾ ಅನ್ನೋದೊಂದು ಪ್ರಶ್ನೆ. ಯಾಕೆ ಈ ಪ್ರಶ್ನೆ ಅಂತ ಅಂದ್ರೆ, ಸಂತ್ರಸ್ತೆಯೊಬ್ಬರ ಮಗನಿಗೆ ಬೆದರಿಕೆ ಹಾಕಿದ್ದಾರೆ munirathna ಬೆಂಬಲಿಗರು ಅನ್ನುವಂತ ಒಂದು ಗಂಭೀರವಾದಂತಹ ಆರೋಪವನ್ನ ಈಗ ಮಾಡ್ಲಾಗ್ತಾ ಇದೆ. ಸಂತ್ರಸ್ತೆ ಇದ್ರಲ್ಲ, ಅವರ ಮಗನೊಬ್ಬನಿಗೆ ಈ ಬೆದರಿಕೆ ಹಾಕುವಂತ ಕೆಲಸವನ್ನ munirathna ಬೆಂಬಲಿಗರು ಮಾಡಿದ್ದಾರಂತೆ. munirathna ವಿರುದ್ಧ ಸಾಕ್ಷಿ ಹೇಳಿದ್ರೆ ಮನೆಗ್ ಬೆಂಕಿ ಹಚ್ಚುತ್ತೀವಿ, ನಿಮ್ಮ ವಂಶವೇ ಇರದಂತೆ ಮಾಡ್ತೇವೆ ಅಂತ ಬೆದರಿಕೆಯನ್ನ ಹಾಕಿದ್ದಾರಂತೆ. BJP ಕಾರ್ಯಕರ್ತೆ ಸುನಂದಮ್ಮ ಎಂಬುವವರಿಂದ ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಸಾಕ್ಷಿಯ ಮನೆಗೆ ಏಕಾಏಕಿಯಾಗಿ ನುಗ್ಗಿ ಬೆಂಬಲಿಗರಿಂದ ಬೆದರಿಕೆ ಹಾಕುವಂತ ಕೆಲಸವನ್ನು ಮಾಡಲಾಗಿದೆಯಂತೆ. ಯಶವಂತಪುರ ಪೊಲೀಸ್ ಠಾಣೆಗೆ ಸಂತ್ರಸ್ತೆಯ ಮಗನಿಂದ ಈಗ ದೂರನ್ನ ನೀಡಲಾಗಿದೆ. ನಮ್ಮ ಮನೆಗೆ ಹೀಗೆ ಬಂದಿದ್ರು, ಯಾವುದೇ ಕಾರಣಕ್ಕೂ ನೀವು ಇದನ್ನು ಮುಂದುವರಿಸಬಾರ್ದು, ಕಂಪ್ಲೇಂಟ್ ಅನ್ನ ವಾಪಸ್ ತಗೋಬೇಕು ಅಂತೆಲ್ಲ ಹೇಳಿದ್ರಂತೆ. ಜೀವ ಬೆದರಿಕೆಯನ್ನು ಹಾಕಿದ್ದಾರಂತೆ. ಹೀಗೆ ಮುಂದುವರೆದ್ರೆ ನಿಮ್ ಮನೆಗೆ ಬೆಂಕಿ ಹಚ್ಚಿಬಿಡ್ತೀವಿ, ನಿಮ್ಮ ವಂಶವನ್ನೇ ನಾಶ ಮಾಡ್ಬಿಡ್ತೀವಿ ಅಂತ ಬೆದರಿಕೆಯನ್ನ ಹಾಕುವಂತ ಕೆಲಸವನ್ನ ಮಾಡಲಾಗಿದೆ ಅನ್ನುವಂತ ಒಂದು ಗಂಭೀರವಾದಂತ ಆರೋಪ. ಸಂತ್ರಸ್ತೆಯ ಮಗ ಇದೀಗ ದೂರನ್ನ ಕೂಡ ನೀಡಿದ್ದಾರೆ. ಈಗಾಗ್ಲೇನೆ ಈ munirathna ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷಿ ನಾಶ ಮಾಡುವಂತ ಕೆಲಸವನ್ನು ಇವ್ರು ಮಾಡ್ತಾರೆ ಮತ್ತು ಇವರು ಈ ಹಿಂದೆಯಿಂದಲೂ ಕೂಡ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವ್ರ ಬೆಂಬಲಿಗರು ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ನಾವು ವಿಚಾರವನ್ನು ಮುಚ್ಚಿಟ್ಟಿದ್ವಿ, ಆ ಕಾರಣಕ್ಕಾಗಿ ಇಷ್ಟು ತಡವಾಗಿ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಈ ತರದನ್ನ ಸಂತ್ರಸ್ತೆಯರು ಹೇಳ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಸಂತ್ರಸ್ತೆಯ ಮಗನೊಬ್ಬನಿಗೆ ಈ ತರವಾಗಿ ಬೆದರಿಕೆ ಹಾಕಿದ್ದಾರಂತೆ. ಅದು ಅವರ ಮನೆಗೇನೆ ಹೋಗಿ ಬೆದರಿಕೆಯನ್ನ ಹಾಕಿದ್ದಾರಂತೆ. ಅದು ಕೂಡ ಯಾರು? BJP ಕಾರ್ಯಕರ್ತೆ ಸುನಂದಮ್ಮ ಅನ್ನೋರು ಅನ್ನೋದನ್ನ ಹೇಳ್ತಾ ಇದ್ದಾರೆ. BJP ಯ ಕಾರ್ಯಕರ್ತರೇ ಹೋಗ್ಬಿಟ್ಟು ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಸೊ BJP ಗೂ ಕೂಡ ಈ ಪಕ್ಷಕ್ಕೂ ಕೂಡ ಒಂದ್ ಕಡೆಯಲ್ಲಿ ಈ ಪ್ರಕರಣದಿಂದ ಮುಜುಗರ ಅಂತೂ ಆಗಿದೆ. ಯಾಕಂದ್ರೆ BJP ಶಾಸಕ ಈಗ munirathna ಅವರು, ಸೊ ಅವರ ಹೆಸರು ಎರಡೆರಡು ಪ್ರಕರಣದಲ್ಲಿ ಕೇಳಿ ಬರುತ್ತೆ. ಒಂದು ಜಾತಿ ನಿಂದನೆ, ಇನ್ನೊಂದು ಅತ್ಯಾಚಾರ. ಅವರನ್ನೇ ಪಕ್ಷದಿಂದ ನೀವು ಉಚ್ಚಾಟನೆ ಮಾಡಬೇಕು, ಪಕ್ಷದಿಂದ ತೆಗೆದು ಹಾಕಬೇಕು, ರಾಜೀನಾಮೆ ಕೊಡಿಸ್ಬೇಕು ಅನ್ನುವಂತ ಆಗ್ರಹ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದ್ರ ಬೆನ್ನಲ್ಲೇ ಈಗ BJP ಕಾರ್ಯಕರ್ತ ಅಂತ ಕರೆಸ್ಕೊಳ್ಳೋರೆ ಹೋಗಿ ಸಾಕ್ಷಿಯನ್ನ ಬೆದರಿಸುವ ಕೆಲಸವನ್ನು ಮಾಡಿದ್ದಾರಂತೆ. ಯಾವುದೇ ಕಾರಣಕ್ಕೂ ಸಾಕ್ಷಿ ಹೇಳಬಾರದು, ಸಾಕ್ಷಿ ಹೇಳಿದ್ರೆ ಸರಿ ಇರಲ್ಲ ಅಂತ ಅವ್ರ ಮನೆಗೆ ನುಗ್ಬಿಟ್ಟಿದ್ದಾರಂತೆ. ಬೆಂಕಿ ಹಾಕ್ತೀವಿ ಅಂತ ಬೆದರಿಕೆಯನ್ನ ಹಾಕಿದ್ದಾರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಯಶವಂತಪುರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ ಆ ಸಂತ್ರಸ್ತೆಯ ಮಗ. ಆ ದೂರಿನ ಕಾಪಿಯನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಈಗ ಇದಕ್ಕೆ ಇನ್ನೊಂದು ಕೇಸ್ ದಾಖಲಾಗುತ್ತೆ ಅಂತ ಕಾಣುತ್ತೆ. ಸಾಕ್ಷಿಯನ್ನ ಬೆದರಿಸುವುದು, ಸಾಕ್ಷಿಯನ್ನ ಹೆದರಿಸುವುದು, ಸಾಕ್ಷಿಯನ್ನ ನಾಶ ಮಾಡೋದು, ಸಾಕ್ಷಿಯನ್ನ ಕೊಂಡ್ಕೊಳ್ಳೋದು, ಆಮಿಷ ಒಡ್ಡೋದು, ಇದೆಲ್ಲವೂ ಕಾನೂನಿನ ಪ್ರಕಾರವಾಗಿ ಅಪರಾಧವೇ. ಸೊ ಈ ನಿಟ್ಟಿನಲ್ಲಿ ಮತ್ತೊಂದು ಕೇಸ್ ದಾಖಲಾದ್ರೆ ಮುನಿರತ್ನಗೆ ಇನ್ನೊಂದು ರೀತಿಯಾದಂತ ಸಂಕಷ್ಟ ಎದುರಾಗುತ್ತೆ. ಮೊದಲೇ ಹೇಳಿ ಕೇಳಿ munirathna ಹೈ ಪ್ರೊಫೈಲ್ ವ್ಯಕ್ತಿ. ಮುನಿರತ್ನನ ಎದುರು ಹಾಕೊಂಡ್ರೆ ಆಗತ್ತಾ? ಮುನಿರತ್ನನ ಎದುರು ಹಾಕೊಳಕ್ ಆಗಲ್ಲ.
ಆ ಕಾರಣಕ್ಕಾಗಿ ನಾವೆಲ್ಲ ಸುಮ್ಮನೆ ಇದ್ವಿ, ನನ್ನನ್ನು ಎದುರು ಹಾಕೊಂಡು ನೋಡಿ, ಈ ತರದೆಲ್ಲ ಆವಾಜನ್ನ munirathna ಹಾಕಿದ್ರು ಅಂತ ಅನೇಕರು ಆಲ್ರೆಡಿ ಪೊಲೀಸರ ಮುಂದೆ ಹೇಳ್ತಾ ಇದ್ದಾರೆ, ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಅವರ ಬೆಂಬಲಿಗರು ಅಂತ ಅನ್ನಿಸ್ಕೊಂಡವ್ರು ಹೋಗಿ ಈ ತರ ಬೆದರಿಕೆ ಹಾಕಿರೋದು. ಇದು ಯಾರಿಗ್ ಸಮಸ್ಯೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮುನಿರತ್ನಗಂತೂ ಇದು ಮತ್ತೊಂದು ರೀತಿಯಾದಂತ ಸಮಸ್ಯೆ ಆಗತ್ತೆ. ಈ ಬೇಲ್ ವಿಚಾರದಲ್ಲೆಲ್ಲ ಇದನ್ನು ಪ್ರಸ್ತಾಪ ಮಾಡ್ತಾರೆ. ಆಲ್ರೆಡಿ ಬೆದರಿಕೆ ಹಾಕೋ ಕೆಲಸ ಆಗ್ತಾ ಇದೆ, ಸಾಕ್ಷಿ ನಾಶ ಮಾಡೋ ಕೆಲಸ ಆಗ್ತಾ ಇದೆ, ಇದನ್ನೆಲ್ಲ ಹೇಳ್ತಾರೆ. ಈಗ ಸಂತ್ರಸ್ತಿಗ ಮಗ ದೂರ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲೂ ಕೂಡ ತನಿಖೆ ಆಗತ್ತೆ. ಅದ್ಯಾರು ಬೆದರಿಕೆ ಹಾಕಿದ್ದಾರೋ, BJP ಕಾಂಗ್ರೆಸ್ ಅವರು, JDS ಅವರೋ, ನಾರ್ಮಲ್ ಯಾರೋ ಜನನೋ, ಯಾರು ಬೆದರಿಕೆ ಹಾಕಿದ್ದಾರೋ ಅವ್ರನ್ನ ಹುಡುಕ್ತಾರೆ ಈಗ ಪೊಲೀಸರು. ಯಾಕೆ ಬೆದರಿಕೆ ಹಾಕಿದ್ರಿ, ಏನಕ್ಕೆ ಬೆದರಿಕೆ ಹಾಕಿದ್ರಿ ಅಂತ ಅವ್ರನ್ನು ಹುಡುಕಿ ಅವ್ರ ಮೇಲೂ ಕೇಸ್ ಹಾಕುವಂತ ಸಾಧ್ಯತೆಗಳು ಇರುತ್ತೆ. ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನಗೆ ಆತ್ಮರಕ್ಷಣೆ ಬೇಕು, ಹಿಂಗ್ ಬೆದರಿಕೆ ಹಾಕ್ತಾ ಇದ್ದಾರೆ, munirathna ಕಡೆಯವ್ರು ಬಂದು ಮನೆಗೆ ನುಗ್ಗಿ ಬೆಂಕಿ ಹಚ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ವಂಶವೇ ನಾಶ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನನಗ್ ರಕ್ಷಣೆ ಬೇಕು, ಆತ್ಮರಕ್ಷಣೆ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಸಂತ್ರಸ್ತಿಗೆ ಮಗ. ಸೊ ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಮುನಿರತ್ನಗೆ ಬ್ಯಾಕ್ ಟು ಬ್ಯಾಕ್ ಸಂಕಷ್ಟ, ಈಗ ಬೆಂಬಲಿಗರಿಂದ ಇನ್ನೊಂದು ಸಂಕಷ್ಟಕ್ಕೆ ಎದುರಾಗುವಂತ ಎಲ್ಲ ಸಾಧ್ಯತೆಗಳು ದಟ್ಟವಾಗಿರೋದು. ಎರಡು ಕೇಸಲ್ಲಿ ತನಿಖೆ ಎದುರಿಸ್ತಾ ಇದ್ದಾರೆ, ಜಾತಿ ನಿಂದನೆ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ. ಅದರ ಬೆನ್ನಲ್ಲೇ ಇನ್ನು ಬೆದರಿಕೆ, ಹೆದರಿಕೆ, ಈಗಾಗಲೇ SIT ರಚನೆ ಬೇರೆ, ಸ್ಪೆಷಲ್ ಆದಂತ ತಂಡವನ್ನ ರಚನೆ ಮಾಡ್ತಾ ಇದೆ ಸರ್ಕಾರ. ಇವ್ರ ಮೇಲಿರುವಂತ ಈ ಹಿಂದಿನ ಕೇಸ್ಗಳನ್ನು ಕೂಡ ಓಪನ್ ಮಾಡಬೇಕು, ಅದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂತ. ಅದ್ರ ಜೊತೆ ಜೊತೆಗೆ munirathna ಜೊತೆಲಿದ್ದವರು munirathna ಹೆಸರು ಹೇಳ್ಕೊಂಡು ಬೆದರಿಕೆ ಹಾಕಕ್ ಹೋಗ್ತಾರೆ ಅಂತ ಅಂದ್ರೆ ಆ ಕೇಸನ್ನು ಕೂಡ ತನಿಖೆ ನಡೆಸ್ತಾರೆ. ಒಟ್ಟಿನಲ್ಲಿ munirathna ಅವರ ಸಂಕಷ್ಟದ ಕಾಲಗಳು ಇದು, ಸಂಕಷ್ಟದ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾಗಿ munirathna ಅವರಿಗೆ ಬ್ಯಾಕ್ ಟು ಬ್ಯಾಕ್ ಸಮಸ್ಯೆಗಳು ಈ ಪ್ರಕರಣದಲ್ಲಿ ಎದುರಾಗ್ತಾ ಇದೆ. ಇನ್ನು ಆ ಬೆದರಿಸಿದವ್ರು ಯಾರು, ಯಾವಾಗ ಬಂದು ಬೆದರಿಸಿದ್ರು, ಒಬ್ರೇ ಇದ್ರ, ಸುಮಾರು ಜನ ಇದ್ರ, ಫೋನ್ ಮುಖಾಂತರವಾಗೂ ಬೆದರಿಸಿದ್ರ, ಮನೆಗೆ ಡೈರೆಕ್ಟ್ ಆಗಿ ಬಂದು ಬೆದರಿಸಿದ್ರ, ಇದನ್ನೆಲ್ಲ ಪೊಲೀಸರು ತನಿಖೆ ನಡೆಸ್ತಾರೆ. ಸದ್ಯ ಸಂತ್ರಸ್ತೆ ಮಹಿಳೆ ಇದ್ರಲ್ಲ, ಅವರ ಮಗ ಬಂದ್ಬಿಟ್ಟು ಯಶವಂತಪುರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಅಂತ. ನಮಗ್ ಭಯ ಆಗ್ತಾ ಇದೆ, ನಮ್ಗೆ ಹೆದರಿಕೆ ಆಗ್ತಾ ಇದೆ, ಈ ತರ ನಮ್ಮನ್ ಬಂದು ಹೆದರಿಸ್ತಾ ಇದ್ದಾರೆ, ನಮ್ಮನ್ ಬಂದು ಬೆದರಿಸ್ತಾ ಇದ್ದಾರೆ, ನಾವ್ ಹೇಗಿರೋದು, ಹಾಗಾಗಿ ನಮಗೆ ರಕ್ಷಣೆ ಬೇಕು, ದಯವಿಟ್ಟು ರಕ್ಷಣೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರಂತೆ.